ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಭಾರತದಲ್ಲಿ ಒಂದು ಬಲಿಯ ಸಂಪ್ರದಾಯ ಇದೆ, ಬಲಿ ಕೊಡುವ ಸಂಪ್ರದಾಯ. ಸೊ ಬಲಿ ಚಕ್ರವರ್ತಿಯ ಕಥೆ ನಿಮಗೆ ಗೊತ್ತಿರ್ಬೋದು. ಬಲಿ ಚಕ್ರವರ್ತಿ ಆತನೊಬ್ಬ ಸಾಮ್ರಾಟ, ರಾಜ, ಜನಪ್ರಿಯ ರಾಜ ಮಾತ್ರ ಅಲ್ಲ, ಆತ ಜನಾನುರಾಗಿ ಕೂಡ ಆಗಿದ್ದ. ಆದರೆ ಆತ ರಾಕ್ಷಸ ಅನ್ನುವುದು ಆ ಕಾಲಘಟ್ಟದ ಸನಾತನಿಗಳ ದೂರಾಗಿತ್ತು. ಈ ಸನಾತನ ಧರ್ಮವನ್ನು ಉಳಿಸುವುದಕ್ಕಾಗಿ ಅವತಾರವೆತ್ತಿದಂತಹ ಮಹಾವಿಷ್ಣು ವಾಮನನಾಗಿ ಹುಟ್ಟು ಬರ್ತಾನೆ. ಆತ ಇದೇ ಬಲಿಚಕ್ರವರ್ತಿ ಹತ್ರ ಬರ್ತಾನೆ. ಆತ ದಾನಶೂರ. ದಾನಶೂರರು ಎಲ್ಲರೂ ಕೂಡ ಬಲಿಯಾಗಿದ್ದಾರೆ. ದಾನಶೂರ ಕರ್ಣನ ಕಥೆ ಕೂಡ ಗೊತ್ತು. ಆತ ಹೀಗೇನೆ ಬಲಿಚಕ್ರವರ್ತಿ ಕೂಡ ದಾನಶೂರ. ಅವನೇ ಬಂದು 3 ಹೆಜ್ಜೆಯಷ್ಟು ಸ್ಥಳವನ್ನು ಕೇಳ್ತಾನೆ. ಬ್ರಾಹ್ಮಣ ರೂಪದಲ್ಲಿ ಬರ್ತಾನೆ ವಾಮನ. ಬಲಿಚಕ್ರವರ್ತಿ ಕೊಡ್ತಾನೆ. ನಂತರ ಆ ವಾಮನ ತ್ರಿವಿಕ್ರಮನಾಗಿ ಬೆಳೆದು ತನ್ನ ಪಾದವನ್ನು ಆಕಾಶದಲ್ಲಿ ನೆಲದಲ್ಲಿ ಎಲ್ಲ ಇಟ್ಬಿಟ್ಟು ಕೊನೆಗೆ ಬಲಿಯ ತಲೆಯ ಮೇಲೆ ತನ್ನ ಕಾಲನ್ನು ಇಟ್ಟು ಆತನನ್ನು ಪಾತಾಳಕ್ಕೆ ತಳ್ಳಿಬಿಡ್ತಾನೆ. ಇದು ಸಾಂಕೇತಿಕವಾದ್ದು. ಸೊ ಈ ಬಲಿಯ ಪರಂಪರೆ ಏನಿದೆ, ಹಾಗೇನೆ ದೇವರಿಗೆ ಕೂಡ ಬಲಿ ಕೊಡುವ ಸಂಪ್ರದಾಯ ಇದೆ. ಆದರೆ ದೇವರಿಗೆ ಕೊಡುವ ಬಲಿ ಕೂಡ ಕುರಿ ಕೋಳಿಯಂತಹ ಸಾಧು ಪ್ರಾಣಿಗಳು. ಹುಲಿ ಸಿಂಹವನ್ನು ಯಾರು ಕೊಡಲ್ಲ, ಬಲಿ ಕೊಡೋದಿಲ್ಲ. ನಿಸ್ಸಹಾಯಕರು ಬಲಿಯಾಗ್ತಾ ಹೋಗ್ತಾರೆ, ಅಸಹಾಯಕರು ಬಲಿಯಾಗ್ತಾ ಹೋಗ್ತಾರೆ, ಧೈರ್ಯವಿಲ್ಲದ ವ್ಯಕ್ತಿಗಳು ಬಲಿಯಾಗ್ತಾ ಹೋಗ್ತಾರೆ, ಒಳ್ಳೆಯ ವ್ಯಕ್ತಿಗಳು ಬಲಿಯಾಗ್ತಾ ಹೋಗ್ತಾರೆ. ಒಂದು ಕಾಲಘಟ್ಟದಲ್ಲಿ ಪ್ರಭುತ್ವ ಅನ್ನುವುದು, ಅಧಿಕಾರ ಅನ್ನುವುದು ಬಲಿಯನ್ನ ಕೇಳ್ತಾನೆ ಇರುತ್ತೆ, ತಾನೇ ಬಲಿಯಾಗ್ತದೆ. ಯಾಕೋ ಈ ಬೆಳಗ್ಗೆ ಈ ಎಲ್ಲ ಕತೆಗಳು, ನಂಬಿಕೆಗಳು ನನಗೆ ನೆನಪಾದವು. ಈಗ ಈ ಬೆಂಗಳೂರು ಕಾಲ್ತುಳಿತ ಪ್ರಕರಣ ಹಾಗೂ 11 ಜನ ಸಾವು, ಅವರ ಸಾವು. ಈಗ ಇದ್ದಕ್ಕಿದ್ದಾಗೆ ಸರ್ಕಾರ ಆಕ್ಟಿವ್ ಆಯಿತು. ನಿನ್ನೆ ಸಚಿವ ಸಂಪುಟದ ಸಭೆ ನಡೀತು. ಸಭೆ ನಡೆದು ಪೊಲೀಸ್ ಅಧಿಕಾರಿಗಳನ್ನು ಬಲಿ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ಸಚಿವ ಸಂಪುಟ ಬಂತು.
ಸರಿ, ಬೆಂಗಳೂರು ಕಮಿಷನರ್ ದಯಾನಂದ್ ಅವರು ಬಲಿಯಾದರು, ಅಡಿಷನಲ್ ಕಮಿಷನರ್ ಬಲಿಯಾದರು, ಕಬ್ಬನ್ಪೇಟೆ ಪೊಲೀಸ್ ಠಾಣೆಯ ಅಧಿಕಾರಿಗಳು ಬಲಿಯಾದರು. ಅದರಂತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ RCBಯ ಮುಖ್ಯಸ್ಥರನ್ನ ಕೆಲವರನ್ನ ಹುಡುಕಲಾಗ್ತಾ ಇದೆ. ಹಾಗೇನೆ KSA ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಹುಡುಕಲಾಗ್ತಾ ಇದೆ. ಒಟ್ಟಿನಲ್ಲಿ ಇಡೀ ಪೊಲೀಸ್ ಇಲಾಖೆ ಏನಿದೆ ಅದರ ಒಳಗಡೆ ಒಂದು ಪಲ್ಲಟವನ್ನು ಉಂಟು ಮಾಡಲಾಗಿದೆ. ಹೊಸ ಪೊಲೀಸ್ ಕಮಿಷನರ್ ಕೂಡ ಬಂದಿದ್ದಾರೆ. ಸೊ ಈಗ ನಾನು ಇದ್ರ ಬಗ್ಗೆ ಬಂದ ಪ್ರತಿಕ್ರಿಯೆಗಳು, ಅದ್ರ ಬಗ್ಗೆ ಒಂದು ನಿಮಿಷ ಹೇಳ್ಬಿಟ್ಟು ನಾನು ಮೂಲ ವಿಚಾರಕ್ಕೆ ಬರಬೇಕು. ಇಡೀ ಈ ಘಟನೆಯ ಜವಾಬ್ದಾರಿ ಯಾರು ಹೊರಬೇಕು ಅನ್ನುವ ಪ್ರಶ್ನೆ ಏನಿದೆ, ಪೊಲೀಸರನ್ನ ಬಲಿ ನೀಡಲಾಗಿದೆ. ದಯಾನಂದ್ ಬಗ್ಗೆ ತುಂಬಾ ಒಳ್ಳೆಯ ಅಭಿಪ್ರಾಯ ಇತ್ತು, ಅವರು ನಿಷ್ಠುರ ಅಧಿಕಾರಿ ಅಂತ ಹೇಳಲಾಗ್ತಾ ಇತ್ತು, ಅವರು ಬಲಿಯಾದ್ರು ಈಗ. ಆದರೆ ಅದು ಅವ್ರ ತಪ್ಪಿಗೆ ಬಲಿಯಾದ್ರ ಅಥವಾ ರಾಜಕಾರಣಿಗಳ ತಪ್ಪಿಗೆ ಇವರ ತಲೆದಂಡ ಆಯ್ತಾ? ಈ ಪ್ರಶ್ನೆಗಳು ನೋಡ್ಬೇಕು. ಅದಕ್ಕಿಂತ ಬದಲು ಯಾರ್ಯಾರು ಪ್ರತಿಪಕ್ಷಗಳು ಏನು ಒತ್ತಾಯ ಮಾಡಿವೆ ಅನ್ನೋದು. ಮೊದಲನೇದಾಗಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ನಿನ್ನೆ ಡೆಲ್ಲಿಯಲ್ಲೇ ಪತ್ರಿಕಾಗೋಷ್ಠಿ ಮಾಡಿ ಈ ಹಗರಣಕ್ಕೆ ಜವಾಬ್ದಾರಿಯನ್ನ ಉಪಮುಖ್ಯಮಂತ್ರಿ DK Shivakumar ಅವರು ಹೊರಬೇಕು. ಸೊ ಅವರನ್ನ ಸಚಿವ ಸಂಪುಟದಿಂದ ಹೊರ ಹಾಕಬೇಕು ಅನ್ನುವ ಒತ್ತಾಯವನ್ನು ಮಾಡಿದ್ದಾರೆ. ಹಾಗೇನೆ ಅವರು ಇಡೀ ಈ ಒಂದು ಕಾರ್ಯಕ್ರಮ ಅಥವಾ ಈ ಒಂದು ಈವೆಂಟ್ ಏನಿದೆ ಅದನ್ನ ಸ್ವಪ್ರಚಾರಕ್ಕಾಗಿ ಬಳಸಿಕೊಂಡ್ರು ಅನ್ನುವುದು ಕೂಡ ಕುಮಾರಸ್ವಾಮಿ ಆರೋಪ. ಕುಮಾರಸ್ವಾಮಿಗೆ DK Shivakumar ಉತ್ತರ ಕೊಟ್ಟಿದ್ದಾರೆ, ಅದರ ಜೊತೆ ಕಣ್ಣೀರು ಹಾಕಿದ್ದಾರೆ, ಹತ್ತಿದ್ದಾರೆ. ಅವರ ಕಣ್ಣೀರಿನ ಬಗ್ಗೆ ಬೇರೆ ಬೇರೆ ರೀತಿಯ ವಿಶ್ಲೇಷಣೆಗಳು ನಡೀತಾ ಇವೆ. ಸೊ ಅದು ಒಂದು ಭಾಗ. ಅದರಂತೆ ಬಿಜೆಪಿಯ ಹಲವು ನಾಯಕರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿದ್ದಾರೆ. ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರು, ಹಾಗೇನೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು, ಸಾರಿ ನನಗೆ ಕುಮಾರಿ ಅನ್ಲೋ ಶ್ರೀಮತಿ ಅನ್ಲೋ ಅಂತ ಗೊಂದಲ ಆಗ್ಬಿಟ್ಟು ಸ್ವಲ್ಪ ತಡವರಿಸಿದೆ, ಅದು ಎರಡು ಬೇಡ ಬಿಟ್ಬಿಡಿ ಆಯ್ತಾ. ಶೋಭಾ ಕರಂದ್ಲಾಜೆ ಅವರು, ಸೊ ಅವರು ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ಹಾಗೇನೆ ವಿಧಾನ ಪರಿಷತ್ ಪ್ರತಿಪಕ್ಷದ ನಾಯಕರು ಚಲವಾದಿ ನಾರಾಯಣ ಸ್ವಾಮಿ ಅವರು, ವಿಧಾನ ಸಭೆ ಪ್ರತಿಪಕ್ಷದ ನಾಯಕರು ಅಶೋಕ್ ಅವರು ಕೂಡ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ಆ ಮೂಲಕ ಸೊ ಈ ಹಗರಣದ ಇಡೀ ದುರ್ಘಟನೆ ಏನಿದೆ, ಈ ದುರ್ಘಟನೆಯ ಜವಾಬ್ದಾರಿ ರಾಜಕಾರಣಿಗಳಿಗೆ ಇಲ್ವಾ ಅನ್ನುವ ಪ್ರಶ್ನೆ ಇದರಿಂದ ಹೇಳುವಂತಾಗಿದೆ. ಕೇವಲ ಪೊಲೀಸರನ್ನ ಬಲಿ ಕೊಟ್ಟರೆ ಸಾಕ, ವ್ಯವಸ್ಥೆ ಸುಧಾರಿಸುತ್ತ? ರಾಜಕಾರಣಿಗಳಿಗೆ ಯಾವುದಾದ್ರೂ ಜವಾಬ್ದಾರಿ, ಅಕೌಂಟಬಿಲಿಟಿ ಇದೆಯಾ ಅನ್ನೋ ಪ್ರಶ್ನೆ ಇವರೆಲ್ಲರಿಂದ ಈ ಮಾತುಗಳಿಂದ ವ್ಯಕ್ತ ಆಗಿದೆ. ಸೊ ಈ ಬಗ್ಗೆ ಆಲೋಚನೆ ಮಾಡಲೇಬೇಕಿಲ್ಲ. ಸೊ ರಾಜ್ಯ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ಒಂದು ಬರೀಬೇಕಾಗಿದೆ. ಯಾಕಂದ್ರೆ ರಾಷ್ಟ್ರವ್ಯಾಪಿ ಎಲ್ಲ ಕಡೆ ಈ ಒಂದು ಸಿದ್ದರಾಮಯ್ಯನವರ ಸರ್ಕಾರವನ್ನ ಟೀಕಿಸ್ತಾ ಇದ್ದಾರೆ. ಒಂದು ಸರ್ಕಾರ ಒಂದು ಈವೆಂಟ್ ಅನ್ನ ಮಾಡೋದಿದ್ರೆ ಅದು ಹೇಗೆ ಮಾಡಬೇಕು ಅನ್ನುವ ಒಂದು ಕನಿಷ್ಠ ಜ್ಞಾನ ಕೂಡ ಮಂತ್ರಿಗಳಿಗೆ, ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಇಲ್ಲದಿರುವ ಸಂದರ್ಭದಲ್ಲಿ ಇಂಥ ದುರಂತಗಳು ಸಂಭವಿಸ್ತವೆ. ಅದಕ್ಕೆ ಬಹಳ ಜನ ಮುಂಬೈನಲ್ಲಿ ನಡೆದಂಥ 5-6 ಲಕ್ಷ ಜನ ಸೇರಿದ್ರು. ಅದು T20 ಅಂತ ಕಾಣುತ್ತೆ, ಅಥವಾ ವಿಶ್ವಕಪ್ ಗೆದ್ದಂಥ ಸಂದರ್ಭದಲ್ಲಿ ಎಷ್ಟು ಸಿಸ್ಟಮೆಟಿಕ್ ಆಗಿ ಮಾಡಲಾಯ್ತು, ಇಲ್ಲಿ ಕರ್ನಾಟಕದಲ್ಲಿ ಯಾಕೆ ಮಾಡೋಕ್ಕಾಗಿಲ್ಲ? ಸೊ ಇದ್ದಕ್ಕಿದ್ದ ಇದು ಯಾರ ಜವಾಬ್ದಾರಿ? ಯಾರು? ಪೊಲೀಸರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಈ ಬಲಿಯಾದವರು ದಯಾನಂದ್ ಅವರು, ನನಗೆ ಬಹಳ ಒಂಥರ ನೋವು ಅನಿಸ್ತಾ ಇದೆ, ಯಾರಿಗೆ ಯಾರನ್ನೋ ಬಲಿ ಕೊಡೋದಿದೆಯಲ್ಲ ಈ ದೇಶದಲ್ಲಿ, ಅದ್ರ ಬಗ್ಗೆ ನನಗೆ ದುಃಖ ಇದೆ. ಪೊಲೀಸ್ ಅಧಿಕಾರಿಗಳು ಹಿಂದಿನ ದಿನ ಸಿ that ಏನು ಈ RCB ಗೆದ್ದಿತ್ತು, ಆಗ ಸಂಭ್ರಮಾಚರಣೆಗಳು ರಾತ್ರಿ ಎಲ್ಲ ನಡೀತಿದ್ವು. ಪೊಲೀಸರು ಎದ್ದು ಬಿದ್ದು ಪಾಪ ರಾತ್ರಿ ಎಲ್ಲ ಪಬ್ಗಳಲ್ಲಿ, ಬಾರ್ಗಳಲ್ಲಿ ಎದುರುಗಡೆ ಕಾದು ಬೆಂಗಳೂರು ಜನರನ್ನ ರಕ್ಷಣೆ ಮಾಡೋದು ಅಲ್ವಾ. ಮರುದಿವಸ ಇದ್ದಕ್ಕಿದ್ದಾಗ ನೀವು ಪ್ರೋಗ್ರಾಮ್ ವ್ಯವಸ್ಥೆ ಮಾಡ್ಬಿಟ್ಟು ಬಂದ್ಬಿಟ್ರೆ ಅಂತಂದ್ರೆ ಯಾಕೆ ಬರ್ತಾರೆ? ಮನುಷ್ಯರಲ್ವಾ ಪೊಲೀಸರು ಕೂಡ, ಅವ್ರಿಗೆ ಕೂಡ ಕುಟುಂಬ ಅನ್ನೋದಿದೆ ಅಲ್ವಾ. ಎಲ್ಲವನ್ನ ಬಿಟ್ಟು ಬೆಂಗಳೂರು ನಗರದ ಸಂರಕ್ಷಣೆ ಮಾಡಬೇಕು ಅಂತ ಜೀವ ಬಿಟ್ಟು ಕೆಲಸ ಮಾಡುವ ಪೊಲೀಸರು, ಅವ್ರನ್ನ ಟಾರ್ಗೆಟ್ ಮಾಡಿಬಿಟ್ರಲ್ಲ ನೀವು ರಾಜಕಾರಣಿಗಳು, ಎಷ್ಟು ಕ್ಷುಲ್ಲಕ ಜನ ನೀವು. ಸೊ ಅದು ಅಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಅದು ಎನ್ಕ್ವೈರಿ ನಡೀತಾ ಇದೆ. KSC ಇಂದ ಯಾರು ಪತ್ರ ಕೊಟ್ಟರು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ, ಇದೆಲ್ಲ ನಡೀತಾ ಇದೆ. ಸೊ ಆದರೆ ಪೊಲೀಸರು ಬಹಳ ಸ್ಪಷ್ಟವಾಗಿ ಹೇಳಿದ್ದು, ಇಲ್ಲಿ ಮಾಡೋದಕ್ಕಾಗಲ್ಲ ಸರ್, ಜನ ಇಲ್ಲ, ರಾತ್ರಿ ಎಲ್ಲ ಪೊಲೀಸರು ಡ್ಯೂಟಿ ಮಾಡಿದ್ದಾರೆ, ಈಗ ಹೇಗೆ ಅವ್ರನ್ನ ನಾವು ಕರೆಸೋದು, ಬೇರೆ ಜಿಲ್ಲೆಗಳಿಂದ ಕರೆಸೋದಕ್ಕೂ ಟೈಮ್ ಬೇಕಾಗತ್ತೆ, ತಕ್ಷಣ ಇಲ್ಲಿ ಬೆಂಗಳೂರಿನಲ್ಲಿ ಪೊಲೀಸರು ಇಲ್ಲ ಅನ್ನೋ ಮಾತನ್ನು ಹೇಳಿದರೆ ಆ ಮಾತನ್ನು ಧಿಕ್ಕರಿಸಿದವರು ಯಾರು? ಅದ್ರ ಹೊಣೆಗಾರಿಕೆ ಯಾರದ್ದು? ಸರ್ಕಾರದ ತಾನೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಹೊಣೆಗಾರಿಕೆಯನ್ನು ಹೊರಬೇಕು ತಾನೆ. ಪೊಲೀಸರನ್ನ ಸಸ್ಪೆಂಡ್ ಮಾಡಿ ಸಚಿವ ಸಂಪುಟ ಸಭೆಯಲ್ಲಿ ಕೂತ್ಕೊಂಡು ಭಾಷಣ ಹೊಡೆದೆದ್ದು ಹೋಗ್ಬಿಟ್ರೆ ಯಾರ ಜವಾಬ್ದಾರಿ? ನಿಮ್ಮ ಜವಾಬ್ದಾರಿಯನ್ನ ನೀವು ಇದು ಮಾಡ್ಕೊಂಡು ನಿಮಗೆ ಇದು ಬೇಕಾಗಿತ್ತು. ಈಗ ಭಾಳ ಜನ ಹೇಳೋದು ನನಗೆ ಸತ್ಯ ಅನ್ಸುತ್ತೆ, ಈ ಇವೆಂಟನ್ನು ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳೋಣ ಅನ್ನೋದು. ಆದ್ರಿಂದ ಆ ಟ್ರಾಫಿಯನ್ನ ಹಿಡಿದು ಆ ಟ್ರಾಫಿಗೆ ಮುತ್ತು ಕೊಡೋದು, ಬರೋದು, ಆ ಟ್ರಾಫಿ ಕೊಡೋ ಸಂದರ್ಭದಲ್ಲಿ ಕ್ರಿಕೆಟಿಗರೆಲ್ಲ ವೇದಿಕೆ ಮೇಲೆ ಕೂತ ಹಿಂದ್ಗಡೆ ಎಲ್ಲ ಈ ಮಂತ್ರಿಗಳ ಮಕ್ಕಳು ಅವರು ಬಂದು ಕಡಲ್ಲಿ ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ಅಲ್ಲೇ ನೂಕು ನುಗ್ಗಲು, ಎಲ್ಲ ಸಚಿವರ ಮಕ್ಕಳುಗಳು ಪಕ್ಕದಲ್ಲಿ, ಇವು ಸಚಿವರುಗಳು. ಏನು ಜನ ರೀ, ಏನು ಜನರಪ್ಪ.
ಅಷ್ಟು ಮಾಡಿಬಿಟ್ಟು ಎಲ್ಲ ಮಾಡಿ. ಸೊ ಆದ್ದರಿಂದ ಈಗ ಪೊಲೀಸರನ್ನ ಬಲಿ ಮಾಡ್ತಾ ಇದ್ದೀರಿ, ಬಲಿ ಹಾಕ್ತಾ ಇದ್ದೀರಿ ಅವರು. ಇದು ಸರಿನಾ? ನಿಮ್ಗೆ ಆತ್ಮ ಇದ್ದರೆ ಆಲೋಚನೆ ಮಾಡ್ಕೊಳ್ಳಿ, ಒಂದು ನಿಮಿಷ ಆಲೋಚನೆ ಮಾಡಿ. ನಿಮ್ಮ ಹೊಣೆಗಾರಿಕೆ, ನಿಮ್ಮ ತಪ್ಪು, ನಿಮ್ಮ ತಪ್ಪನ್ನ ಇನ್ನೊಬ್ಬರ ಮೇಲೆ ಹಾಕುವುದು ಸರ್ಕಾರದ ಹೊಣೆಗಾರಿಕೆ ಅಲ್ವಾ? ಒಂದು ಕಾಮನ್ ಸೆನ್ಸ್ ಇರ್ಬೇಕಲ್ವಾ? ಸುತ್ತಮುತ್ತಲು ಇರೋರಿಗಾದ್ರೂ, ಮುಖ್ಯಮಂತ್ರಿಗಳ ಸುತ್ತಮುತ್ತಲು ಇರೋರಿಗೆ ಈ ಕಾರ್ಯಕ್ರಮ ಈಗ ಮಾಡೋದು ಕಷ್ಟ ಆಗುತ್ತೆ, ಸೊ ಪೊಲೀಸ್ ರಕ್ಷಣೆ ಒದಗಿಸೋದು ಕಷ್ಟ ಆಗುತ್ತೆ, ಅಹಿತಕರ ಘಟನೆಗಳು ನಡೆದು ಬಿಡ್ಬೋದು ಅಂತಾರು ಅನ್ನಿಸ್ಬೇಕಲ್ವಾ? 2 ದಿವಸ ಬಿಟ್ಟು ನೀವು ಕಾರ್ಯಕ್ರಮ ಆದರೂ ನಿಮ್ಗೆ ಸಿಗ್ಬೇಕಾದಂಥ ಮೈಲೇಜು ಪ್ರಚಾರ ಸಿಗ್ತಾನೆ ಇತ್ತು ಅಲ್ವಾ? ಅದಕ್ಕೇನು ತೊಂದರೆ ಆಗ್ತಿರ್ಲಿಲ್ಲ. ಆ ಬೆಳಗ್ಗೆನೆ ಯಾಕೆ ಆಗ್ಬೇಕು ಅಂತ ಹಠ? ಯಾರು RCB ಪರವಾಗಿ ಫೋನ್ ಮಾಡಿಬಿಟ್ಟು ಪೊಲೀಸರ ಹತ್ರ ಪರ್ಮಿಷನ್ ಕೊಡಿ ಅಂತ ಒತ್ತಡ ಹಾಕಿದ್ದು? ಬಹಿರಂಗ ಆಗ್ಬೇಕಲ್ವಾ? ಅದು ಬಹಿರಂಗ ಆಗದೆ ಈ ಪ್ರಕರಣದಲ್ಲಿ ಸಿದ್ದ ರಾಜಕಾರಣಿಗಳ ಅಕೌಂಟಬಿಲಿಟಿ ಏನಿದೆ ಅದು ಮೊದಲು ಫಿಕ್ಸ್ ಆಗಲೇಬೇಕು. ಅದು ಫಿಕ್ಸ್ ಆಗದೇನೆ ನೀವು ಪೊಲೀಸರನ್ನ ದೂಷಿಸಿದ್ರೆ ನೀವು ಕ್ರೂರಿಗಳಾಗ್ತೀರಿ. ಇಡೀ ಪೊಲೀಸ್ ವ್ಯವಸ್ಥೆ ಏನಾಗಬೇಕು? ಅಲ್ಲಿ ಕೆಲಸ ಮಾಡೋರಿಗೆ ಏನು ಅನ್ಬೇಕು? ಈಗ ಇಷ್ಟು ಜನರನ್ನು ಸಸ್ಪೆಂಡ್ ಮಾಡಿ ಒಗೆದಿದ್ದೀರಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರಿದ್ದಾರೆ. ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಏನಿದೆ ಪ್ರಾಮಾಣಿಕತೆಗೂ ಬೆಲೆ ಇಲ್ಲ ಅನ್ನುವ ಒಂದು ಮನಸ್ಥಿತಿ ರೂಪುಗೊಳ್ಳಲ್ವಾ? ಇಡೀ ಆ ವ್ಯವಸ್ಥೆ ಏನು ಶೇಕ್ ಆಗೋ ಹಾಗೆ ಮಾಡಿದ್ದಲ್ವ ನೀವು? ಈ ಜವಾಬ್ದಾರಿ ಯಾರು ತಗೋಬೇಕಾಗಿತ್ತು? ಯಾರು ಈ ಕಾರ್ಯಕ್ರಮ ನಡೆಯುವುದಕ್ಕೆ ಕಾರಣ ಆಯೋಜಿಸಿದ್ದರೋ? ಒಂದು ಈಗ ಎಸ್, ಇದ್ರ ಪ್ರಕಾರ ಇದ್ರ ಮೇಲೆ ಕ್ರಮ ಕೈಗೊಳ್ತಾ ಇದ್ದೀರಿ, RCB ಮೇಲೆ ಫೈನ್, KSCA ಮೇಲೆ ಕ್ರಮ ಕೈಗೊಳ್ತಾ ಇದ್ದೀರಿ ಫೈನ್, ಪರ್ಫೆಕ್ಟ್. ಅವೆರಡೂ ಕೂಡ ಜವಾಬ್ದಾರಿ ಇದೆ. ನಾನು ಅಲ್ಲಗಳಿಯಲ್ಲ. RCB ಬಗ್ಗೆ ನಾನು ಕಳೆದ ಕೆಲವು ಇದರಿಂದ ಹೇಳ್ತಾ ಇದ್ದೀನಿ, ಇದು ಕರ್ನಾಟಕ ತಂಡನೇ ಅಲ್ಲ ಕಣ್ರಿ, ಅಲ್ಲ ಕಣ್ರಿ ಅದು ಹೇಳ್ತಾನೆ ಇದ್ದೀನಿ. ಈ ಘಟನೆ ನಡೆಯೋಕ್ಕಿಂತ ಮೊದಲು ಗೆದ್ದ ದಿವಸನೂ ನಾನು ಹೇಳಿದೆ. ಯಾವ ದೃಷ್ಟಿಯಿಂದ ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದೆಯಪ್ಪ RCB? ಈಗ ಅದನ್ನೆಲ್ಲ ನೋಡ್ತಾ ಇದ್ದೆ ನಾನು. RCBಯ ಓನರ್ ಕೂಡ ಇಂಗ್ಲೆಂಡಿನ ಒಂದು ಮದ್ಯದ ಕಂಪನಿ, ಸಂಬಂಧನೇ ಇಲ್ಲ ಕರ್ನಾಟಕ ಕಂಪನಿ. ಆ RCBಯ ಮಾಲೀಕರೇ ಲಂಡನ್ ಮೇನ್ ಮಾಲೀಕರು. ಅದು ಬಿಟ್ಟರೆ ಇಲ್ಲಿ ಇರುವವರೆಲ್ಲ ಕನ್ನಡಿಗರಿಗೆ ಅವ್ರು ಎಂದೂ ಅವಕಾಶ ಕೊಟ್ಟಿಲ್ಲ. ಕನ್ನಡನ ತುಳಿಯಲಾಗಿದೆ, ಇನ್ಕ್ಲೂಡಿಂಗು ಹೆಸರು ಪಟ್ಟಿ ಕೊಡ್ತಾ ಹೋಗ್ಬೋದು. ಕನ್ನಡಿಗರಿಗೆ ಅವಕಾಶ ಇಲ್ಲ. ಗ್ರೌಂಡ್ ಸ್ಟಾಫ್ಗಳಲ್ಲಿ ಇದರಲ್ಲಿ ಕನ್ನಡಿಗರಿಗೆ ಅವಕಾಶ ಇಲ್ಲ. ಯಾವುದ್ರಲ್ಲೂ ಕನ್ನಡಿಗರಿಗೆ ಅವಕಾಶ ಕೊಡಲ್ಲ. ಕನ್ನಡಿಗರಿಗೆ ಅಂದ್ರೆ ಒಂದು ನಿರ್ಲಕ್ಷ್ಯ, ಒಂದು ತುಚ್ಛೀಕಾರ ಭಾವ ಈ RCB. ಇದ್ರ ಬಗ್ಗೆ ಅಭಿಮಾನ ಪಡುವ ಮೂರ್ಖರು ಅನ್ನೋಣ, ಮುಗ್ಧರು ಅನ್ನೋಣ, ಅಯೋಗ್ಯರು ಅನ್ನೋಣ, ಏನ್ ಅನ್ನೋಣ ಅವ್ರಿಗೆ?
ಏನು ಹೇಳಬೇಕು ಹೇಳಿ? ಅಂಥ ಒಂದು ಫ್ರಾಂಚೈಸಿ ಅದು RCB, Royal Challengers Bengaluru ಹೆಸರು ಮಾತ್ರ ಅಲ್ರಿ. ಇಷ್ಟಾಗಿದೆ, ಜನ ಸಾಯ್ತಿದ್ದಾರೆ ಕಾಲ್ತುಳಿತಕ್ಕೆ, ಸ್ಟೇಡಿಯಂ ಒಳಗಡೆ ಫಂಕ್ಷನ್ ಮಾಡ್ತಾರೆ. ಆ ಫಂಕ್ಷನ್ನಲ್ಲಿ ಅಟ್ಲೀಸ್ಟ್ ಒಂದು ಸಂತಾಪ ಇಲ್ವಲ್ರಿ RCBದು? ನಮ್ಮ ಅಭಿಮಾನಿಗಳು ಸತ್ತೋದ್ರು ಅಂತ ಒಂದು ಸಂತಾಪ ಬೇಕಲ್ವಾ? ಎಲ್ಲಿದೆ ಸಂತಾಪ ಸೂಚಿಸ್ತಾರೆ ಅವರು? ಸೊ ಇದರಲ್ಲಿ DK Shivakumar ಅವರು ಪಾಲ್ಗೊಂಡಿದ್ದು ಅದು ನನಗೆ ಬಹಳ ದುಃಖ, ಬೇಸರ ಆಯಿತು, ಬಹಳ ಬೇಸರ ಆಯಿತು. ಉಪಮುಖ್ಯಮಂತ್ರಿಗಳು ಹೋಗಿ ಅಷ್ಟು ಆದಮೇಲೆ, ಸಾವು ಆದಮೇಲೆ, ನಾನು ಮೊನ್ನೆ ಹೇಳಿದೆ ಅದು ಸೂತಕ ಅಂತ. ನಮ್ಮಲ್ಲಿ ಸೂತಕ ಅನ್ನುವ ಕಲ್ಪನೆ. ಸೂತಕದ ಮನೆಯಲ್ಲಿ ಯಾರಾದರೂ ಮದುವೆ ಮಾಡ್ತಾರ, ಸಂಭ್ರಮ ಪಡ್ತಾರ? ಸೂತಕದ ಮನೆ ಸೂತಕ ಅಲ್ವಾ? ಅಲ್ಲಿ ಸಾವಿನ ಛಾಯೆ ಇರಲ್ವಾ? ಸಾವಿನ ನೆರಳಿರಲ್ವಾ? ಬದುಕಿನ ನೆನಪಿರಲ್ವಾ? ಅಂಥ ಒಂದು ಪ್ರದೇಶದಲ್ಲಿ ನೀವು ಯಾವ ಮನಸ್ಸನ್ನ ಇಟ್ಟುಕೊಂಡು ಅಲ್ಲಿ ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡದೆ ಗೊತ್ತಾದ್ರೂ ಕೂಡ ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಲ್ವಾ? ಸೊ ಅದರಿಂದ ಅದು ಇಡೀ RCB ಏನಿದೆ ಅದು ಕರ್ನಾಟಕ ತಂಡನೂ ಅಲ್ಲ, ಅದ್ರ ಬಗ್ಗೆ ಅಭಿಮಾನ ಪಡೋದು ಹುಚ್ಚು, ಅದು ಏನು ಅಂತಾನೆ ಹೇಳಕ್ಕಾಗಲ್ಲ. ಕರ್ನಾಟಕದ ಅದು ಮಾಲೀಕರು ಕರ್ನಾಟಕದವರಲ್ಲ, ಮೇಜರ್ ಆಗಿ ಮಧ್ಯದ ದೊರೆಗಳದ್ದು. ಕರ್ನಾಟಕ ಕನ್ನಡದ ಯಾವ ಆಟಗಾರರಿಗೂ ಬೆಲೆ ಕೊಡಲ್ಲ ಅವರು, ಕನ್ನಡತನ ಇಲ್ವೇ ಇಲ್ಲ. ಅದಕ್ಕೆ ಹೋಗ್ಬಿಟ್ಟು ಜೀವ ತೆತ್ತರು ಜನ. ಸೊ ಒಂದು RCB ಮೇಲೆ ಈಗ ಇಸಿ ಹುಡುಕ್ತಾ ಇದ್ದಾರೆ, ಯಾರೋ ಮಾರ್ಕೆಟಿಂಗ್ ಹೆಡ್ ಸಿಕ್ಕಾಕೊಂಡಿದ್ದಾರಂತೆ, ನಿಖಿಲ್ ಅಂತ ಏರ್ಪೋರ್ಟ್ನಲ್ಲಿ ಓಡೋಗಿ ಹೊರಟಿದ್ರಂತೆ, ಉಳಿದವ್ರೆಲ್ಲ ನಾಪತ್ತೆ ಆಗ್ಬಿಟ್ಟಿದ್ದಾರೆ, ಪೊಲೀಸರು ಹುಡುಕ್ತಾ ಇದ್ದಾರೆ. ಸೊ ಹುಡುಕ್ಲಿ, ಅವ್ರು ಹಿಡಿಲಿ, ಬಡ್ದು ಒಳಗಾಕ್ಲಿ, ಕಳಿಸ್ಲಿ ಪರಪ್ಪನ ಅಗ್ರಹಾರಕ್ಕೆ, ನೋ ಪ್ರಾಬ್ಲಮ್, ಅವ್ರು ಹೋಗ್ಲೇಬೇಕು ಅವ್ರು. ಆದರೆ ಸೊ ರಾಜಕಾರಣಿಗಳ ಅಕೌಂಟಬಿಲಿಟಿ ಅದು ನನಗೆ ಬಹಳ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಒಂದು ರಾಜಕೀಯ ವ್ಯವಸ್ಥೆಗೆ ಅಕೌಂಟಬಿಲಿಟಿ ಇಲ್ಲದಿದ್ದರೆ ಬಹಳ ಕಷ್ಟ. ಕರ್ನಾಟಕದ ಇತಿಹಾಸದಲ್ಲಿ ಇಂಥ ಅಕೌಂಟಬಿಲಿಟಿಗಳ ಇಟ್ಟಂಥ ರಾಜಕಾರಣ ಕೂಡ ಇತ್ತು ಅಲ್ವಾ? ದೇಶವ್ಯಾಪಿ ಒಂದು ರೈಲ್ವೆ ಆಕ್ಸಿಡೆಂಟ್ ಆಯಿತು ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆ ಕೊಟ್ಟಿದ್ರು. ಅದಾದ ಮೇಲೆ ಅಕೌಂಟಬಿಲಿಟಿ ರಾಜಕಾರಣಗಳು ಕೂಡ ಕರ್ನಾಟಕದಲ್ಲಿ ನಡೆದಿದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಬಹಳ ಸಂದರ್ಭದಲ್ಲಿ ನೈತಿಕ ಕಾರಣವನ್ನು, ಜವಾಬ್ದಾರಿಯನ್ನು ಹೊತ್ತು ರಾಜೀನಾಮೆ ನೀಡಿದವರು ಇದ್ದಾರೆ. ಆದರೆ ಇವತ್ತು ನೀವು ರಾಜೀನಾಮೆ ನೀಡೋದಲ್ಲ, ಅಕೌಂಟಬಿಲಿಟಿ, ಒಂದು ರಿಪೆಂಟೆನ್ಸ್, ಪೊಲೀಸರನ್ನ ನೀವು ಕ್ರಮ ಕೈಗೊಂಡ ಮೇಲೆ ನಮ್ಮದು ತಪ್ಪಿದೆ, we did mistake ಅಂತೇಳಿ ಮಂತ್ರಿಗಳೆಲ್ಲ ಹೇಳ್ತಿದ್ದಾರೆ. I appreciate Priyanka Kharge ಅವ್ರನ್ನ ಅಪ್ರಿಸಿಯೇಟ್ ಮಾಡ್ತೀನಿ. ಹಾಗೆ ನೋಡಿದ್ರೆ ಗೃಹ ಸಚಿವರು ಕೂಡ he did it, S, ನಮ್ಮ ಜವಾಬ್ದಾರಿ ಇದೆ ಅಂತ ಕೆಲವು ಸಚಿವರುಗಳು ಹೇಳ್ತಿದ್ದಾರೆ, ಸಂತೋಷ್ ಲಾಡ್ ಹೇಳ್ತಿದ್ದಾರೆ, ಅವರು ಇವರು ಹೇಳ್ತಿದ್ದಾರೆ. ಇದೇ ಮಾತನ್ನ ನಮ್ಮದು ತಪ್ಪಿದೆ ಅಂತ ಮುಕ್ತ ಮನಸ್ಸಿನಿಂದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರು ಹೇಳಿ ತಪ್ಪನ್ನು ಒಪ್ಕೋಬೇಕಾಗಿತ್ತು, ಸಾರಿ ಅಂತ ಹೇಳ್ಬೇಕಾಗಿತ್ತು, ತಮ್ಮ ತಪ್ಪು. ಸೊ ಅದ್ರ ಜೊತೆ ಪೊಲೀಸ್ ಕಮಿಷನರನ್ನ, ಪೊಲೀಸ್ ಅಧಿಕಾರಿಗಳನ್ನ ಬಲಿ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಯನ್ನು ಕೂಡ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಕೇಳಬೇಕು. ಅವರಿಗೆ ಆತ್ಮ ಅನ್ನೋದಿದ್ರೆ ಸರಿಯಾದ ಕ್ರಮನ ಅದು. ಅವ್ರ ತಪ್ಪ ನಮ್ಮ ತಪ್ಪ ಅಲ್ವಾ? ತಪ್ಪು ಮಾಡಿದವ್ರು ಯಾರು? ಪೊಲೀಸರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಆಗಲ್ಲ ಅಂತಂತಾರೆ, ಅದನ್ನ ಆ ಮಾತನ್ನ ಕೇಳ್ದೇನೆ ಕಾರ್ಯಕ್ರಮ ನಡಿಲೇಬೇಕು ಅಂತ ಪ್ರೆಸ್ಟೀಜ್ ಈಗೋ ಇಟ್ಕೊಂಡು ಮಾಡಿದವರು ಯಾರು? ಪೊಲೀಸರಲ್ಲ. ಅವ್ರು ಹೇಳಿದ್ದಾರೆ ತಾನೆ, ಪೊಲೀಸ್ ಕಮಿಷನರ್ ಇಂದ ಹಿಡಿದು ಹೇಳಿದ್ರು ಆಗಲ್ಲ, ಕಷ್ಟ ಆಗುತ್ತೆ ಭದ್ರತೆ ವ್ಯವಸ್ಥೆ. ಅಂತಿಮ ತೀರ್ಮಾನ ತೆಗೆದುಕೊಳ್ಬೇಕಾದ್ದು ಯಾವ್ದಾಗಿತ್ತು? ಸರ್ಕಾರ ಆಗಿತ್ತು ಅಲ್ವಾ? ಸರ್ಕಾರ ತೆಗೆದುಕೊಂಡ ಅಂತಿಮ ತೀರ್ಮಾನ. ಸರ್ಕಾರ ಅಂದ್ರೆ ಈ ಸರ್ಕಾರದಲ್ಲಿ ಇಬ್ಬರನ್ನೇ ಪ್ರಮುಖವಾಗಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಇವನ್ ಗೃಹ ಸಚಿವರು ಎಷ್ಟರ ಮಟ್ಟಿಗೆ ಪೊಲೀಸ್ ಇಲಾಖೆಯಲ್ಲಿ ತೀರ್ಮಾನ ತಗೋತಾರೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಇವರಿಬ್ಬರಂತೂ ಬಹಳ ಮುಖ್ಯ. ಇವರಿಬ್ಬರಲ್ಲೂ ಕುಮಾರ ಇವರು ಕಣ್ಣೀರು ಹಾಕಿದ್ರು ನಿಜ, ನಾನತ್ತ ಇದು ಅಂತ ಹೇಳಲ್ಲ. DK Shivakumar ಕಣ್ಣೀರು ಹಾಕಿದ್ರು, ಅದು ನಾಟಕ ಅಂತ ಹೇಳಲಾರೆ, ಬಟ್ ಯಾವುದೋ ಚಾನಲ್ ಅಲ್ಲಿ ನಾನು ಒಪ್ಪಲಾರೆ. ನಿಜವಾಗಿ ದುಃಖ ಆಗಿರ್ಬೋದು ಮನುಷ್ಯರಿಗಾಗುತ್ತೆ, ತಪ್ಪು ಮಾಡಿದಾಗ ದುಃಖ ಆಗುತ್ತೆ. ಅವ್ರು ಕಣ್ಣೀರು ಹಾಕಿದ್ರು, ಅದು ದುಃಖದಿಂದ ಒಂದು ರಿಪೆಂಟೆನ್ಸ್ ಇಂದ ಹಾಕಿದ್ರು ಅಂತ ಕಾರಣ, I don't deny. ಅಷ್ಟಕ್ಕೆ ಸಾಕ? ನಾಡು ಜನತೆ ಒಂದು ಕ್ಷಮೆ ಕೇಳ್ಬೇಕಲ್ವಾ? ನಮ್ಮನ್ನ ಕ್ಷಮಿಸಿ ಅನ್ನುವ ಮಾತು ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಇಬ್ಬರಿಂದ ಬರಬೇಕಾಗಿತ್ತು. ಸಿದ್ದರಾಮಯ್ಯನವರು ಹಾಗೂ DK Shivakumar ಇಬ್ಬರು ಜೊತೆಯಾಗಿ ನಿಂತು ಪತ್ರಿಕಾಗೋಷ್ಠಿ ಕರೆದು 11 ಜನರ ಸಾವಿಗೆ ಕಾರಣರಾದ್ರಿ, ಅದು ಈ ಹೊಣೆಗಾರಿಕೆ ನಮ್ಮದು ಇದೆ, ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನು ಯಾವತ್ತೂ ಹೀಗೆ ಮಾಡಲ್ಲ ಅನ್ನುವ ಒಂದು ಮಾತು ಬರಬೇಕಿತ್ತು ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳಿಂದ. ಕಣ್ಣೀರು ಹಾಕಿದ್ರು ಸಾರಿ ಅಂತ ಹೇಳಿದ್ದನ್ನ ಕೇಳಿದೆ ನಾನು. DK Shivakumar ಸಾರಿ ಅಂತ ಹೇಳಿದ್ರು, ಮಾಡಿ ಮುಖ್ಯಮಂತ್ರಿಗಳು ಸಾರಿ ಅಂತ ಹೇಳಿದ್ದು ನಾನು ಗಮನಿಸಿಲ್ಲ, ತಪ್ಪಿದರೆ ಕ್ಷಮಿಸಿ. ಆದರೆ ಬಹಿರಂಗವಾಗಿ ನಾಡ ಜನತೆಯ ಕ್ಷಮಾಯಾಚನೆಯನ್ನ ಈ ಇಬ್ಬರು ಮಾಡಬೇಕಾಗಿತ್ತು. ಅವರು ಅಲ್ಲಿ ಕೂತಿರುವುದು ಕರ್ನಾಟಕದ ಜನರ ಪ್ರತಿನಿಧಿಗಳ, ರಾಜ್ಯದ ಜನರ ರಕ್ಷಣೆ, ಜೀವ ರಕ್ಷಣೆ, ಕನಿಷ್ಠ ಇನ್ನೇನು ಮಾಡೋಕ್ಕಾಗಲ್ಲ, ಜನರ ಜೀವ ರಕ್ಷಣೆ ಅದು ಮಾಡ್ಬೇಕಲ್ಲ, ಅದು ನಿಮಗೆ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತಂದ್ರೆ ನೀವು ಅಧಿಕಾರದ ಗದ್ದುಗೆ ಮೇಲೆ ಕೂತಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳಬೇಕಾಗತ್ತೆ. ನಾನು ಬೇಸರದಿಂದ, ನೋವಿನಿಂದ ಕೇಳ್ತಾ ಇದ್ದೀನಿ. ಅಥವಾ ಇವ್ರನ್ನ ಬಿಟ್ಟು ಇನ್ನೇದೋ ರಾಜಕೀಯ ಪಕ್ಷ ಇದ್ದರೆ ಇನ್ನೂ ಅದ್ಭುತವಾಗಿ ಮಾಡ್ತಿದ್ರು ಅಂತ ನಂಬಿಲ್ಲ. ಇನ್ನೊಂದು ರಾಜಕೀಯ ಪಕ್ಷ ಇದ್ದರೂ ಇದೇ ಕೆಲಸವನ್ನು ಮಾಡ್ತಿತ್ತು, BJP ಇದ್ದರು ಇದೇ ಮಾಡ್ತಿತ್ತು. ಆದ್ದರಿಂದ ನಾನು ಒಟ್ಟಾರೆ ಮಾತನಾಡ್ತಾ ಇರೋದು ಪಾಲಿಟಿಷಿಯನ್ಸ್ನ ಅಕೌಂಟಬಿಲಿಟಿಯ ಬಗ್ಗೆ, ಅವರ ಉತ್ತರದಾಯಿತ್ವದ ಬಗ್ಗೆ. ಈ ಉತ್ತರದಾಯಿತ್ವ ಆಡಳಿತ ಪಕ್ಷಕ್ಕೆ ಇರುವ ಹಾಗೆ ಪ್ರತಿಪಕ್ಷಕ್ಕೂ ಇರಬೇಕಾಗಿತ್ತು. ಆದರೆ ಅವರು ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳುವ ತರಾತುರಿಯಲ್ಲಿದ್ದಾರೆ. ಅವರ ಕಣ್ಣಂಚಿನಲ್ಲೂ ನೀರು ಬಂದಿದೆ ಅಂತ ಅನ್ಸಲ್ಲ.
ಅವರಿಗೂ ಕೂಡ ಇಡೀ ಪ್ರಕರಣದ ಹಿನ್ನೆಲೆಯನ್ನ ಆಳವಾಗಿ ನೋಡಿ ಪ್ರತಿಕ್ರಿಯಿಸಬೇಕು ಅಂತ ಅವರಿಗೂ ಅನಿಸ್ತಾ ಇದೆ ಅಂತ ನನಗನಿಸ್ತಾ ಇದೆ. ಸೊ ಆದ್ದರಿಂದ ರಾಜಕಾರಣಿಗಳು ಎನ್ನುವ ಈ ಒಂದು ತಳಿ ಇದೆಯಲ್ಲ, ಈ ತಳಿ ಹಾರಿಬಲ್ ಆಗಿ ಇವರಿಗೆ ಆತ್ಮ, ಮನಸ್ಸು, ಹೃದಯ ಏನೂ ಇದೆ ಅಂತ ನನಗನ್ಸಲ್ಲ. ಇವರು ತಮ್ಮ ಅಧಿಕಾರಕ್ಕಾಗಿ ಯಾರನ್ನೋ ಬಲಿ ಕೊಡ್ತಾರೆ, ಸಂತೋಷ ನೋಡ್ತಾರೆ. ಆದ್ದರಿಂದ ದಯಾನಂದ್ ಅವರ ಬಲಿ ನನ್ನ ಮಟ್ಟಿಗೆ ನನಗೆ ಬಹಳ ಬೇಸರ. ನನಗೇನು ವೈಯಕ್ತಿಕವಾಗಿ ದಯಾನಂದ್ ಅವರ ಪರಿಚಯ ಕೂಡ ಇಲ್ಲ, ನಾನು ಯಾವತ್ತೂ ಹೋಗಿ ನೋಡಿಲ್ಲ, ಮಾತನ್ನೂ ಆಡಿಲ್ಲ ಅವರ ಹತ್ರ. ಆದರೆ ಅವರ ಬಗ್ಗೆ, ಅವರು ಕಮಿಷನರ್ ಆಗಿ ಮಾಡಿರುವ ಕೆಲಸದ ಬಗ್ಗೆ ನಾನು ಅವರಿವರಲ್ಲಿ ಕೇಳಿದ್ದೇನೆ. ಬಹಳಷ್ಟು ಜನ ನನಗೆ ಹೇಳಿದ್ದು ದಯಾನಂದ್ ಅವರು ಒಳ್ಳೆಯ ಅಧಿಕಾರಿಯಾಗಿದ್ದರು. ಅದ್ರ ಜೊತೆಗೆ ಈ ಒಂದು ಇಡೀ ಈ ಈವೆಂಟ್ ಆರ್ಗನೈಸ್ ಮಾಡೋ ಸಂದರ್ಭದಲ್ಲಿ ಬೇಡ, ಆಗಲ್ಲ, ಪೊಲೀಸ್ ಫೋರ್ಸ್ ಕಡಿಮೆ ಇದೆ ಅನ್ನುವ ಪ್ರಾಮಾಣಿಕವಾದ ಅಭಿಪ್ರಾಯವನ್ನು ದಯಾನಂದ್ ವ್ಯಕ್ತಪಡಿಸಿದ್ರು ಅನ್ನೋದು ನನಗೆ ಗೊತ್ತಿದೆ. ಸೊ ಆ ಕಾರಣಕ್ಕಾಗಿ ಅವರನ್ನ ಬಲಿ ಕೊಟ್ಟಿದ್ದು ಸರಿಯಲ್ಲ. ಸಿದ್ದರಾಮಯ್ಯನವರೇ, DK Shivakumar ಅವರೇ, ನೀವು ಅಧಿಕಾರದಲ್ಲಿ ಇರಿ, ನಮ್ಮ ಆಕ್ಷೇಪ ಇಲ್ಲ. ಆದರೆ ಬೇರೆಯವರನ್ನ ಬಲಿ ಕೊಡುವ ರಾಜಕಾರಣವನ್ನ ಮಾಡಬೇಡಿ. ನಿಮ್ಮ ನಿಮ್ಮ ಜವಾಬ್ದಾರಿಯನ್ನ ನೀವು ಹೊರಲೇಬೇಕು. ಹೊಣೆಗಾರಿಕೆ ಅನ್ನೋದು ಬಹಳ ಮುಖ್ಯ. ಆದರೆ ನೀವು ಅಕೌಂಟಬಿಲಿಟಿ ಇಲ್ಲದಂತೆ ವರ್ತನ ಮಾಡ್ತಿದ್ದೀರಿ. I am very sorry. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಶುಭ ದಿನ. ನಮಸ್ಕಾರ.